Audio Jungle.
ಉದಯಭಾನು ಕಲಾಸಂಘ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಸಾಹಿತ್ಯ ಸಂಸ್ಕೃತಿ ಸಮಾಜ ಸೇವಾ ಸಂಸ್ಥೆ, ಗವಿಪರ ಛತ್ರಗಳ ಎದುರು, ಕೆಂಪೇಗೌಡ ನಗರ, ಬೆಂಗಳೂರು. ರೋಟರಿ ಕ್ಲಬ್ ಬೆಂಗಳೂರು ದಕ್ಷಿಣ ವೃತ್ತಿ ಕೌಶಲ್ಯ ಕಾರ್ಯಕ್ರಮಗಳು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರು. ಐದು ಮತ್ತು ಆರನೇ ತಂಡದ ಹೊಲಿಗೆ ಕಸೂತಿ ವಿದ್ಯಾರ್ಥಿಗಳಿಗೆ ಹೊಲಿಗೆ ಯಂತ್ರ ವಿತರಣೆ. ಹೊಲಿಗೆ ಯಂತ್ರ ವಿತರಣೆ ಶುಭ ಹಾರೈಕೆ ಗೌರವ ಉಪಸ್ಥಿತಿ. Rotary Satish Madhavan, district governor, Rotary ಜಿಲ್ಲೆ three one nine one. Rotary B R Sridhar, district governor electric, Rotary ಜಿಲ್ಲೆ three one nine one. Rotary R Ramachandra, ಅಧ್ಯಕ್ಷರು, ರೋಟರಿ ಕ್ಲಬ್ ಬೆಂಗಳೂರು ದಕ್ಷಿಣ. Rotary K R Venkatesh, director community service, Rotary Bengaluru ದಕ್ಷಿಣ. Rotary S Ramakrishna, co direct community service, Rotary Bengaluru ದಕ್ಷಿಣ. ಶ್ರೀ ಶ್ರೀರಾಮೇಗೌಡ, ಅಧ್ಯಕ್ಷರು, ಉದಯಭಾನು ಕಲಾಸಂಘ. ಬನ್ನಿ, ಜೊತೆಗೂಡಿ ಸಶಕ್ತ ಮತ್ತು ಸಮೃದ್ಧ ಸಮಾಜವನ್ನು ನಿರ್ಮಿಸೋಣ. ದಿನಾಂಕ ಇಪ್ಪತ್ತೊಂಬತ್ತು, ಸಮಯ ನಾಲ್ಕು ಗಂಟೆಗೆ.
ವೇಟ್ ಮಾಡಿದೆ, ಅದು ಸ್ವಲ್ಪ ಲೇಟ್ ಆಗುತ್ತೆ, ಪರವಾಗಿಲ್ಲ. First I want to congratulate President Ramachandra, our incoming President Shivaram sir, incoming Governor Sridhar, and all the members of Rotary Bangalore South uh, for this wonderful project. ಇದನ್ನ ನಾನು ವಂಡರ್ಫುಲ್ ಪ್ರಾಜೆಕ್ಟ್ ಅಂತ ನಾನು ಯಾಕೆ ಕರಿತಾ ಇದ್ದೀನಿ ಅಂದ್ರೆ, ನಾನು ಇದೇ ಒಂದು ಇಂಡಸ್ಟ್ರಿಯಿಂದ ಬಂದಿರೋನು. ನನ್ನ ಒಂದು ಕೋರ್ ಕಾಂಪಿಟೆನ್ಸಿ ಅಪೇರಲ್, ಅಂದ್ರೆ ನಮ್ಮ ನಮ್ಮ ಫ್ಯಾಷನ್ ವೇರ್ ಮಾಡೋ ಒಂದು ಇಂಡಸ್ಟ್ರಿಯಿಂದಲೇ ಬಂದಿರೋದು. ಅಲ್ಲಿಂದ ನನ್ನ ಜೀವನ ಸ್ಟಾರ್ಟ್ ಮಾಡಿದ್ದು ನಾನು ತರ್ಟಿ ತರ್ಟಿ ಫೈವ್ ಇಯರ್ಸ್. ಈ ಒಂದು ಟೈಲರಿಂಗ್ ಮಿಷನ್ಗೆ ಎಷ್ಟು ಪವರ್ ಇದೆ ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಅಂದ್ರೆ ಬಟ್ಟೆ ಮತ್ತೆ ಈ ಸ್ಟಿಚಿಂಗ್, ಇದೆರಡು ಕಾಂಬಿನೇಷನ್ ನಾನು ಹೇಳ್ತಾ ಇರೋದು. Specially textile, ಅಂದ್ರೆ ಇವತ್ತು ನಮ್ಮ ದೇಶದಲ್ಲಿರೋ ಎಲ್ಲ ದೊಡ್ಡ ವ್ಯಾಪಾರಿಗಳು, ಇಂಡಸ್ಟ್ರಿಯಲಿಸ್ಟು, ಇವರು ಎಲ್ಲರೂ ಅವರ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋದು ಟೆಕ್ಸ್ಟೈಲ್ಸ್ ಇಂದ. ನೀವು ರಿಲಯನ್ಸ್ ತಗೊಳ್ಳಿ, ಡಿ ಸಿ ಎಂ, ಬಿರ್ಲಾ, ಟಾಟಾ, ಎಲ್ಲ ದೊಡ್ಡ ಇಂಡಸ್ಟ್ರಿಯಲ್ ಹೌಸಸ್ ಇವತ್ತು ಯಾವ್ದು ನೀವು ನೋಡ್ತಾ ಇದ್ದೀರೋ, ಅವರೆಲ್ಲ ಅವರು ಸ್ಟಾರ್ಟ್ ಮಾಡಿದ್ದು ನಮ್ಮ ಒಂದು ಟೆಕ್ಸ್ಟೈಲ್ ಬಿಸ್ನೆಸ್ ಇಂದ. ಅಂದ್ರೆ ಬಟ್ಟೆ ವ್ಯಾಪಾರ ಮತ್ತೆ ಗಾರ್ಮೆಂಟ್ ವ್ಯಾಪಾರದಿಂದ ಅವರು ಶುರು ಮಾಡಿದ್ದು. ಸೊ ಈ ಒಂದು ಮಿಷನ್ಗೆ ಅಷ್ಟು ಪವರ್ ಇದೆ. ಇನ್ನೊಂದಿದೆ, ಈ ಒಂದು ಮಿಷನ್ನ ಕರೆಕ್ಟ್ ಆಗಿ ನೀವು ಅದನ್ನ ಯೂಸ್ ಮಾಡಕ್ ಕಲ್ತ್ಕೊಂಡ್ರೆ, ಇದನ್ನ ಒಂದು ಆ, ಒಂದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ, ಈ ಒಂದು ಸಿಂಪಲ್ ಮಿಷನ್ ಇಂದ ಒಬ್ಬ.
Audio Jungle. Audio Jungle.